ನಾವು ದೇವ್ರ ಮಕ್ಕಳಾಗಿ ಮನುಷ್ಯರು ಸಹಾಯ ಹುಡುಕುವಂಥವ್ರು ಆಗಿರಬಾರ್ದು ಮನುಷ್ಯರ ಸಹಾಯ ನಮಗೆ ಶಾಶ್ವತವಾದದಲ್ಲ ನೋಡ್ರಿ ಮನುಷ್ಯರು ನಮಗೆ ಸಹಾಯ ಮಾಡ್ಬೋದು ಮಾಡ್ತಾರೆ ಕೂಡ ಒಳ್ಳೆಯದೇ ಆದರೆ ಮನುಷ್ಯರು ಸಹಾಯ ಮೇಲೆ ನಾವು ಡಿಪೆಂಡ್ ಆಗಿರುವಂಥವ್ರಾಗಿರ್ಬಾರ್ದು ಅದು ಶಾಶ್ವತವಾದದಲ್ಲ ಇವತ್ತು ಅವ್ರು ನಮಗೆ ಸಹಾಯ ಮಾಡ್ಬೋದು ನಾಳೆ ಅವ್ರು ನಮ್ಮ ಕೈ ಬಿಡ್ಬೋದು ಅವರೆಲ್ಲ ನಮಗೆ ಆಧಾರ ಅವರೆಲ್ಲ ನಮ್ಮ ಜೀವಿತಗಳು ಎಂದಿರ್ಸೋದು ನೋಡಿ ನಾವು ಯಾರ ಸಹಾಯನ ಹೊಂದುವಂಥವ್ರಾಗಿರಬೇಕು ದೇವ್ರ ಸಹಾಯನ ಹೊಂದುವಂಥವ್ರು ಆಗಿರಬೇಕು ದೇವ್ರ ನಮಗೆ ಶಾಶ್ವತ ನಾವು ದೇವ್ರ ಸಹಾಯನ ಹುಡುಕುವಂಥವ್ರಾಗಿರ್ಬೇಕು ನಾವು ಅನ್ಕಂತೀವಿ ಕಷ್ಟ ಬಂದಾಗ ಯಾರಾದರೂ ನನಗೆ ಸಹಾಯ ಮಾಡಿದ್ರೆ ಚೆನ್ನಾಗಿರ್ತದಲ್ಲ ಕಷ್ಟ ಬಂದಾಗ ಯಾರಾದರೂ ನಾ ಆದಿಕೊಂಡ್ರೆ ಚೆನ್ನಾಗಿರ್ತದಲ್ಲ ಅನ್ಕೊತೀವಿ ನಾವು ಆದರೆ ದೇವ್ರ ಸಹಾಯನ ಹುಡುಕೋದು ನಾವು ಮರಿತೀವಿ ಭಾರಿ ಮಂದಿ ನಾವು ಮಾಡೋ ಮಿಸ್ಟೇಕೇ ಅದು ಕಷ್ಟ ಬಂದಾಗ ಫಸ್ಟ್ ಮನುಷ್ಯರ ಕಡೆ ನೋಡ್ತೀವಿ ಮನುಷ್ಯರು ಯಾರಾದರೂ ನನಗೆ ಸಹಾಯ ಹೇಳಿ ಫಸ್ಟ್ ಮನುಷ್ಯರು ನೋಡ್ತೀವಿ ನಾವು ದೇವ್ರ ನೋಡ್ಬೇಕು ದೇವ್ರ ಸಹಾಯ ನೋಡ್ಕೋಬೇಕು ಅದಕ್ಕೆ ಕೀರ್ತನಕಾರನು ತೊಂಬತ್ ನಾಲ್ಕನೇ ಕೀರ್ತನೆ ಹದಿನೇಳನೇ ವಚನದಲ್ಲಿ ಒಂದು ಮಾತು ಹೇಳತಾನೆ ಯಹೋವನ ಸಹಾಯವಿಲ್ಲದಿದ್ದರೆ ಇಷ್ಟರಲ್ಲೇ ಸಮಾಧಿ ಸೇರುತ್ತಿದ್ದೆನು ಯಹೋವನ ಸಹಾಯವು ನನಗಿಲ್ಲದಿದ್ದರೆ ಇಷ್ಟರಲ್ಲೇ ನಾನು ಸಮಾಧಿ ಸೇರುತ್ತಿದ್ದಂತೇಳಿ ಕೀರ್ತನ ಕಾರನು ಹೇಳುತ್ತ ನಮಗೆ ದೇವ್ರ ಸಹಾಯ ಮಾಡ್ತಾನೇ ಬರ್ತದನ ಇಲ್ಲಾಂದ್ರೆ ನಾವು ಇವತ್ತು ಜೀವಂತವಾಗಿ ಇರ್ತಿದ್ದಿಲ್ಲ ನಾವು ಇನ್ನು ಜೀವಂತವಾಗಿ ಇದ್ದೀವಿ ಅಂದ್ರೆ ಇನ್ನೂ ನಾವು ಸಜೀವ ಲೆಕ್ಕದಲ್ಲಿ ಇದ್ದೀವಿ ಅಂದ್ರೆ ಅದು ದೇವರು ನಮಗೆ ಮಾಡಿರುವಂತ ಸಹಾಯ ಆ ಕೃಪೆ ಆ ಪ್ರೀತಿ ಆ ಕನಿಕರ ದಯಲಿದ್ದರೆ ನಾವು ಇನ್ನೂ ಜೀವಿಸ್ತೀವಿ ಆತನ ಸಹಾಯ ಇಲ್ಲಾಂದ್ರೆ ನಾನು ಇಷ್ಟರಲ್ಲೇ ಸಮಾಧಿ ಸೇರ್ತಿದ್ದೆ ಅಂತ ಹೇಳಿ ಕೀರ್ತನ ಕಾರಣ ಹೇಳ್ತಾನೆ ನಾವು ಎಷ್ಟು ದೇವರು ನಮ್ಮನ್ನು ತಪ್ಪಿಸಿದಾನ ಎಷ್ಟು ಆಟಂಕಗಳಿದ ನಮ್ಮನ್ನು ತಪ್ಪಿಸಿದಾನ ಎಷ್ಟು ಶೋಧನೆಗಳಿದ ನಮ್ಮನ್ನು ತಪ್ಪಿಸಿದಾನೆ ಇವೆಲ್ಲ ಯಾರು ಮಾಡಿರೋ ದೇವರೇ ನಮಗೆ ಮಾಡಿರೋ ಸಹಾಯ ಅದು ಅಷ್ಟು ಸಹಾಯ ಮಾಡಿಕೊಂಡು ಬಂದಿರುವಂತ ದೇವ್ರನ್ನ ಬಿಟ್ಟು ನಾವು ಮನುಷ್ಯರ ಕಡೆ ನೋಡಿದ್ರೆ ಮನುಷ್ಯರ ಸಹಾಯ ನೋಡಿದ್ರೆ ಅವ್ರು ಎಷ್ಟು ಅವರು ನಮ್ಮ ಕುಟುಂಬಗಳು ನಿಂದಿರ್ಸೋದು ಯಾರು ದೇವರಲ್ಲ ನೋಡ್ರಿ ಮನುಷ್ಯರು ಸಹಾಯ ಕೇಳಬಾರ್ದು ಅಂತೇಳಿ ನಾನು ಹೇಳ್ತಿಲ್ಲ ಮನುಷ್ಯರು ಸಹಾಯ ಮಾಡಿದ್ರೆ ಅದನ್ನ ನಾವು ಸ್ವೀಕರಿಸಬಾರ್ದು ಅಂತ ನಾನು ಹೇಳ್ತಿಲ್ಲ ಮನುಷ್ಯರು ಸಹಾಯನೇ ನಾವು ಡಿಪೆಂಡ್ ಆಗಬಾರ್ದು ನಾವು ಮನುಷ್ಯರ ಸಹಾಯಕ್ಕಾಗೇ ನಾವು ಅದು ನಾನು ಹೇಳ್ತೇನೆ ನಮ್ಗೆ ಯಾವುದೇ ಸಮಸ್ಯೆ ಬರ್ಲಿ ಫಸ್ಟ್ ನಾವು ಮೊಣಕಾಳುರಿ ದೇವ್ರ ಸಹಾಯನ ಕೇಳಿದ್ರೆ ಮನುಷ್ಯರನ್ನೇ ದೇವರು ಕಳಿಸ್ತಾನೆ ನಮ್ಮ ಹತ್ರ ಸಹಾಯಕರಾಗಿ ನಾವು ಫಸ್ಟ್ ದೇವ್ರ ಹುಡುಕ್ಬೇಕು ಎಲ್ಲ ಕಾಲದಲ್ಲಿ ಎಲ್ಲ ದಿನಗಳಲ್ಲಿ ಮನುಷ್ಯರು ನಮಗೆ ಸಹಾಯಕ್ಕೆ ಬರೋದಿಲ್ಲ ಯಾರು ಬರೋದಿಲ್ಲ ಅದಕ್ಕೆ ಪೌಲ್ ಒಂದು ಮಾತು ಹೇಳುತ್ತಾನೆ ಗೊತ್ತಾ ಪೌಲ್ ಪರಿಚಯ ಮಾಡ್ತಿರುವಾಗ ಫಸ್ಟ್ ಎಲ್ಲರೂ ಪೌಲ್ ಜೊತೆ ಇದ್ದಾರ ಸ್ವಲ್ಪ ದಿನ ಆದಮೇಲೆ ಪೌಲ್ನ ಬಿಟ್ಟು ಎಲ್ಲರೂ ಹೋಗ್ಬಿಡ್ತಾರ ಅದಕ್ಕೆ ಪೌಲ್ ಒಂದು ಮಾತು ಅಂತಾನ ನನ್ನ ಜೊತೆ ಇದ್ದವರೆಲ್ಲ ನನ್ನ ಬಿಟ್ಟು ಹೋಗಿದ್ದಾರ ಯಾರು ನನ್ನ ಪಕ್ಕಕ್ಕಿಲ್ಲ ಪೌಲ್ ಸೇವೆಗೆ ಸಹಾಯ ಹೇಳಿ ಬಂದಿರೋರು ಇವಾಗ ಯಾರು ನನ್ನ ಜೊತೆ ಇಲ್ಲ ಅಂತೇಳಿ ಪೌಲ್ ಹೇಳತ್ತದ ನೋಡ್ರಿ ಅದರ ಕೂಡ ನಾನು ಓದಿಸ್ತೀನಿ ಎರಡನೇ ತಿಮೋತಿ ಇಪ್ಪತ್ತರಕ್ಕೆ ನಾಲ್ಕನೇ ಅಧ್ಯಾಯ ಹದಿನಾರು ಹದಿನೇಳನೇ ವಚನದಲ್ಲಿ ನಾವು ನೋಡೋಣ ನಾನು ಮೊದಲನೇ ಸಾರಿ ಪ್ರತಿವಾದ ಮಾಡಿದಾಗ ಯಾರು ನನ್ನ ಕಡೆ ಆಗಲಿಲ್ಲ ಅವರೆಲ್ಲರೂ ನನ್ನನ್ನು ಕೈ ಬಿಟ್ಟರು ಇದು ಅವರ ಲೆಕ್ಕಕ್ಕೆ ಸೇರಿಸಲ್ಪಡದೇ ಇರಲಿ ಪೌಲ್ನ ಯಾರು ಸೇರಿಲ್ಲ ಅಂತ ಎಲ್ಲರೂ ಪೌಲ್ ಕೈ ಬಿಟ್ಟಾರಂತ ಕೈ ಬಿಟ್ಟಾರ ಅರ್ಥ ಏನು ಅದಕ್ಕಿಂತ ಮುಂಚೆ ಪೌಲ್ ಜೊತೆ ಎದಾರ ಅಂತ ಅರ್ಥ ಆಮೇಲೆ ಏನ್ ಮಾಡಾರ ಪೌಲ್ ಕೈ ಬಿಟ್ಬಿಟ್ಟಾರ ಎಲ್ಲರೂ ದೂರ ಹೋಗ್ಬಿಟ್ಟಾರ ಅದು ಪೌಲ್ ಹೇಳತದ ಆದ್ರೂ ಅದು ಅವ್ರ ಲೆಕ್ಕಕ್ಕೆ ಸೇರದೇ ಇರಲಿ ಅಂತ ಹೇಳ್ತಾರೆ ಸಹಾಯ ಮಾಡಿಲ್ಲ ಅವ್ರು ಶಾಶ್ವತವಾಗಿ ನಮ್ಮ ಜೊತೆ ಇಲ್ಲ ಅದಕ್ಕೆ ನಾವು ಬಾಧೆ ಪಡುವಂಥವ್ರಾಗೇನಿರಬಾರ್ದು ಯಾಕಂದರೆ ಅವ್ರ ಬಲಹೀನತೂ ಇಲ್ಲ ಅವ್ರ ಭಯನೂ ಇಲ್ಲ ಅವ್ರ ಮನಸ್ತತ್ವನು ಅವ್ರಿಗೆ ಅದು ಮಾಡಿಸಿರುತ್ತೆ ನಾವು ಅವ್ರಿಗೆ ಮಾಡಿಲ್ಲ ಅಂತೇಳಿ ಅವ್ರಿಗೆ ಅವ್ರ ಬಗ್ಗೆ ನಾವು ಬಾಧೆ ಅವಶ್ಯಕತೆ ಇಲ್ಲ ಅವ್ರ ಬಗ್ಗೆ ನಾವು ಸಿಟ್ಟಾಗೋಂಥ ಅವಶ್ಯಕತೆ ಕೂಡ ನಮಗೆ ಇಲ್ಲ ನಮಗೆ ಸಹಾಯಕನ ಯಾರು ನಮ್ಮ ಪರಮ ತಂದೆ ನಮ್ಗೆ ಒಬ್ಬನೇದಾನ ಆಮೇಲೆ ಆದ್ರೆ ನಮಗೆ ಸಹಾಯಕನಾಗದಾನ నాలుగు సహాయకు నిందే కలస్తీ ఆతని సదాకాల నిమ్మందర్త వాక్య అతల సహాయకు నమ్మ జే అదనా నమ్మొలగే అదన నాము ఆతను కళో అంతవ్ ఆగి ఆతను కళదాగా ఖచ్చితంగా ఆత నమే సహాయత అత సహాయకు ఏకు నమీ నా నమ్మే కలస్తాను ప్రతి సమస్యను తీరుతా ప్రతి దుఃఖన తగీతా ప్రతి కన్నీరు ఒరస్తా యవ్వరు శాశ్వతవాగు దేవ్ మే బూ మేగదల్లి మేఘలి బరదు నేను కావడా దేవ్ నమ్ జొతే ఇతన ఆతే నమగ్ సహాయకు ఆతను సహాయ హడుకొంతవరగ్ ననుష్య నోడ్బ్రీ యారు నమీ అసరి యారు నమ్ కష్టం హోదా స్వల్ప మట్గా హంచకొంతార అసే ఎలా నమ్ బార ఎలా నమ్ కష్టగ్ తీర్స్తార యారు తీర్స్తారో అష్టగ్గుతా ಯಾವ ಮನುಷ್ಯರು ನಮ್ಮನ್ನ ಹಾದುಕೊಳ್ಳೋದಿಲ್ಲ ಯಾವ ಮನುಷ್ಯರು ನಮಗೆ ಸಹಾಯಕರಲ್ಲ ನಮಗೆ ಸಹಾಯಕನ ಯಾರು ನಮಗೆ ನಿಧಿ ಒಬ್ಬ ನಿಧಾನ ಸರ್ವ ಐಶ್ವರ್ಯವಂತನೊಬ್ಬ ನಿಧಾನ ನಮ್ಮ ಪರಮ ತಂದೆ ಆತ ನಮಗಿದಾನೆ ನೀವು ನನ್ನ ಕೇಳಿರಿ ನಾನು ಕೊಡ್ತೀನಿ ಅಂತ ಕೇಳಿರಿ ನಾನು ಕೊಡ್ತೀನಿ ಅಂತ ಮತ್ತೆ ನಾವು ಯಾರನ್ನು ಕೇಳ್ಬೇಕು ದೇವ್ರನ್ನ ಕೇಳ್ಬೇಕು ಆತ ಕೊಡ್ತಾನೆ ಹೆಂಗಾದರೂ ಕೊಡ್ತಾನ ನಾನು ಆಕಾಶ ಪಕ್ಷಿಗಳನ್ನು ಪೋಷಿಸ್ತೀನಿ ಅಡಿ ಹೂವುಗಳನ್ನು ಪೋಷಿಸ್ತೀನಿ ನೀವು ಅದರಿಗಿಂತ ಶ್ರೇಷ್ಠರಲ್ಲ ఇవత్ చింత ఇవత్ నీకు సాకు నాలు చింత నీకు ఎదుగా నన్నీ నన్ను పోషస్తిని ఎంత మాతూ యారు కొడతారా భరోసా యారు కొడతారా ధైర్య అకస్మాత్ మనుష్య కొట్రు ఆ మాతిన ప్రకారం మనుష్య నింతుకైతారు ఒ మనుష్యరు మాత దేవ్ మాతన దేవ్ర అన్న ఎన్న దేవ్ర నమ్మిక మాత కొట్టు ఆ మాతిన ప్రకారం నింతుకొండ అది నెరవేర్సు దేవ్ ఆ మేంతి